ಆಯ್ ಸೊಪ್ರೆ ಸೊಪ್ಪೋಯ್, ಕೊತ್ಮೀರಿ ಸೊಪ್ಪೋಯ್, ಕೊತ್ಮೀರಿ ಸೊಪ್ಪೋಯ್, ಕೊತ್ಮೀರಿ ಸೊಪ್ಪೋಯ್, ಬರಪ್ಪ ಬರ್ರಿ. 30ರಿಂದ 35 ದಿವಸಕ್ಕೆ ಕೊತ್ಮೀರಿ ಸೊಪ್ಪು ಬೆಳೆಯೋದು ಹೆಂಗೆ ಅಂತ ನೋಡ್ಕೊಂಬರವ ಅವಸಿ. ಇನ್ಯಾರು ಲಾಟ್ರಿ ಪರೀಕ್ಷೆ ಮಾಡೋದಕ್ಕೆ ಈ ಬೇಸಿಗೆನಾಗ ಕೊತ್ಮೀರಿ ಸೊಪ್ಪು ಹಾಕಿದ್ದೀರಾ ಒಂದು ಕಾಮೆಂಟ್ ಹಾಕ್ರ. ಆಮೇಲೆ ವಿಡಿಯೋನ ಪೂರ್ತಿ ನೋಡ್ರ, ಸಹಕಾರ ಕೊಡ್ರ.
ತುಂಬಾನೇ ಚೆನ್ನಾಗಿ ಮಳ್ಸಿದ್ದೀರಾ ಸರ್?
ಸರ್ ಇದಕ್ಕೆ ಡೈಲಿ ನೀರು ಬಿಡ್ತೀವಿ.
ಹಾಂ, ಡೈಲಿ.
ಹ್ಞೂ, ಡೈಲಿ ನೀರು ಬಿಟ್ಟರೆ ಅದರಿಂದ ಬಂದಿದೆ ಅಷ್ಟೇ.
ಹಾಂ,
2 ತಿಂಗಳದ್ದು ಬಂದು ಒಂದ್ಸರಿ ಚೆಲ್ಲಿದ ಮೇಲೆ ಮತ್ತೆ ಇನ್ನೊಂದ್ಸರಿ ಅದು ಬೆಳೆ ಆಗಲ್ಲ, ರಿಪೀಟ್ ಮಾಡಲ್ಲ, ಆಗಲ್ಲ.
ಹ್ಞೂ, ರಿಪೀಟ್ ಮಾಡಿದ್ರೆ ಆಗೋದಿಲ್ಲ. ಹ್ಞೂ,
ಇದು ಬೇಕಾದ್ರೆ 4-5 ಬೆಳೆ ಬೆಳಿಬೋದು ಹಿಂದಿಂದೇನೆ ಕಂಟಿನ್ಯೂಸ್ ಆಗಿ 4 ಬೆಳೆ ಆರಾಮ ಬೆಳಿಬೋದು.
ಹಿಂದಿಂದೇನೆ ಕಂಟಿನ್ಯೂಸ್ ಆಗಿ ಏನು ತೊಂದರೆ ಆಗಲ್ವಾ?
ಏನ್ ಬೀಟ್ರೋಟ್ ಇತ್ತು ಇದಕ್ಕೆ ಮೊದಲು, ನೀವು ವಿಡಿಯೋ ಮಾಡಿದ್ರ ನೆಕ್ಸ್ಟ್ ಟೈಮು ಸೇಮ್ ಬೀಟ್ರೋಟ್ ಇತ್ತು.
ಮೊದಲು ಹಾಂ, ಬೀಟ್ರೋಟ್ ಇತ್ತು. ಹ್ಞೂ
ನಾವೇನು ಮಾಡಿದ್ರೆ ಆಗ ಕಲ್ಟಿವೇಟ್ ಹೊಡಿಸ್ತೀವಿ.
ಹ್ಞೂ,
ಬೀಟ್ರೋಟ್ ಸೊಪ್ಪೆಲ್ಲ ತೆಗೆದು ಕಲ್ಟಿವೇಟ್ ಹೊಡಿಸ್ತೀವಿ.
ಕಲ್ಟಿವೇಟ್ರು. ಹಾಂ, ಓಕೆ.
ಈ ಬೀಟ್ರೋಟ್ ತಳಿ ಇದೆಯಲ್ಲ, ಆ ಸೊಪ್ಪೆಲ್ಲ ರಿಮೂವ್ ಮಾಡ್ತೀವಿ ಲೇಬರ್ ಇಟ್ಟು.
ಹ್ಞೂ ಹ್ಞೂ ಹ್ಞೂ,
ಏಕಂದ್ರೆ ಅದು ಮೈಗೆ ಜಾಸ್ತಿ ಬೀಟ್ರೋಟ್ದು. ಅದರಿಂದ ಸೊಪ್ಪನ್ನೆಲ್ಲ ಹೊರಗಡೆ ತೆಗೆದು ಎಲ್ಲ ತೆಗೆದು ಹೊರಗಡೆ ಹಾಕಿ.
ಎಲ್ಲ ತೆಗೆದು ಹೊರಗಡೆಗೆ ಹಾಕಿ. ಕೆಲವೊಬ್ಬರು ಗೊಬ್ಬರ ಆಗುತ್ತೆ ಅಂತ ತಿರುವು ಬಿಡ್ತಾರಲ್ವ?
ಇಲ್ಲ ಇಲ್ಲ, ಬೀಟ್ರೋಟ್ ಅಷ್ಟು ಮೈಗೆ ಬೇರೆ ಯಾವುದೂ ಇಲ್ಲ.
ಹಾಂ,
ಅದರಲ್ಲಿ ನೆಕ್ಸ್ಟು ಬೀಟ್ರೋಟಲ್ಲಿ ಕ್ಯಾರೆಟ್ ಬೆಳೆಯೋಕ್ಕಾಗಲ್ಲ ಆ ಥರ.
ಹ್ಞೂ ಹ್ಞೂ ಹ್ಞೂ,
ಆಮೇಲೆ ಇನ್ನೊಂದು ಸರಿ ಬೀಟ್ರೋಟ್ ಇದ್ರಲ್ಲಿ ಬೆಳೆಯೋದಕ್ಕೂ ಆಗಲ್ಲ, ವೈರಸ್ ಬರುತ್ತೆ, ರಿಪೀಟ್ ಮಾಡೋಕ್ಕಾಗಲ್ಲ.
ಓಕೆ. ಮತ್ತೆ ರಿಪೀಟ್ ಮಾಡಿದ್ರೆ. ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ನಿಮ್ಗೆಲ್ಲ ಸ್ವಾಗತ.
ಹ್ಞೂ, ಇನ್ನೇನು ಇನ್ನೊಂದು ವಾರಕ್ಕೆಲ್ಲನೂ ಕಾಣಿಸ್ತಾ ಇರ್ತದೆ.
ಇಂದಿನ ಈ ವಿಡಿಯೋದಲ್ಲಿ ಏನಪ್ಪಾ ಮಾಹಿತಿ ಅಂತ ಹೇಳಿದ್ರೆ, ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲೇನೋ ಏನು ಕಾಣಿಸ್ತಾ ಇಲ್ಲ ಅಂತ ಇದ್ದೀರಾ? ಇಲ್ಲ, ಕಾಣಿಸುತ್ತೆ ನೋಡಿ. ಏನಿದೆ ಅಂತ ಹೇಳಿದ್ರೆ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ನೀವು ಗಮನಿಸೋದಾದ್ರೆ ಬೇಸಿಗೆದಲ್ಲಿ ಮೊಳಸೋದು ಅನ್ನೋದು ಒಂದು ಸ್ವಲ್ಪ ಚಾಲೆಂಜಿಂಗ್ ಆಗಿರ್ತದೆ. ಬೇಸಿಗೆದಲ್ಲಿ ಮೊಳಸಿ ಮಾಡೋರು ತುಂಬಾ ಜನ ಇರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಇದೊಂಥರ ಲಾಟ್ರಿ ಇದ್ದಂಗೆ. ಬೇಸಿಗೆದಾಗ ಈ ಮಾರ್ಚ್ ಟೈಮಲ್ಲಿ ಈ ತರ ಹಾಕ್ಬಿಟ್ಟು ಮೊಳಸ್ಬಿಟ್ಟು ಮಾಡಿದ್ರೆ ಒಂದಷ್ಟು ರೇಟ್ ಸಿಗುತ್ತೆ ಅಂತ ತುಂಬಾ ಜನ ಸುಮಾರು ಟೈಮ್ ಮಾಡಿರ್ತಾರೆ. ಇದರಲ್ಲಿ ಕೋಟಿಗಳು ಸಂಪಾದನೆ ಮಾಡಿರೋರು ಇದ್ದಾರೆ, ಸುಮಾರು ದುಡ್ಡು ಕಳ್ಕೊಂಡಿರೋರು ಇದ್ದಾರೆ. ಹಂಗಂತ ಹೇಳ್ಬಿಟ್ಟು ಇದನ್ನ ಯಾರು ಬೆಳೆನ ಮಾಡೋದೇ ಬೇಡ ಅಂತ ಬಿಟ್ಟವ್ರಂತೂ ಇಲ್ಲ ಖಂಡಿತ. ಸೊ ಈ ಬೆಳೆ ಬಗ್ಗೆ ಯಾವ ರೀತಿ ಲ್ಯಾಂಡ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಚೆಲ್ಲಿದ್ದಾರೆ, ಯಾವ ಬೀಜ ಚೆಲ್ಲಿದ್ದಾರೆ, ಏನ್ ಪ್ರೈಸ್ ಇದೆ, ಸೊ ಒಟ್ಟಾರೆ ಮಾಹಿತಿ ಬಂದು ರೈತರ ಹತ್ರ ತಗೋಣ. ನಾನ್ ಕೊಟ್ರೆ ನಿಮ್ಗೆ ಅಷ್ಟೊಂದು ಸೂಕ್ತವಾಗಿರೋದಿಲ್ಲ. ಯಾಕಂತ ಹೇಳಿದ್ರೆ ನಿಮ್ಗೆ ಈ ನಡುವೆ ಇತ್ತೀಚೆಗೆ ಬರ್ತಾ ಬರ್ತಾ ನಮ್ಮ ಇದು ವಾಯ್ಸ್ ಮೇಲೇನೆ ಬೆಲೆ ಇಲ್ದಿರ ಆಗೋಗ್ಬಿಟ್ಟಿದೆ, ಯಾರು ವಿಡಿಯೋಗಳೇ ನೋಡ್ತಾ ಇಲ್ಲ. ಅದಕ್ಕೆ ಸರಿ ಬನ್ನಿ ಹೋಗೋಣ. ಮೊಳತಿರೋದು ಜರ್ಮಿನೇಷನ್ ನೋಡೋದಾದ್ರೆ ಸಖತ್ತಾಗಿದೆ. ಸೊ ಈ ತರನೇ ಇರಬೇಕು ಬೇಸಿಗೆದಲ್ಲಿ. ಶಿವ ಅವರೇ ನಮಸ್ತೆ, ಇನ್ನೊಂದು ವಿಡಿಯೋಗೆ ಮಾಹಿತಿ ಕೇಳಕ್ ಬಂದಿದ್ದೀನಿ.
ಸರ್ ನಮಸ್ತೆ.
ಸೊ ಈಗ ಬಂದು ಬೇಸಿಗೆದಲ್ಲಿ ಕೊತ್ಮೀರಿ ಚೂಸ್ ಮಾಡ್ಕೊಂಡಿದ್ದೀರಾ, ಏನು ರೀಸನ್ ಅಂತ ಹೇಳ್ಬೋದಾ?
ಹೌದು, ರೀಸನ್ ಅಂತೇನಿಲ್ಲ ಸರ್, ಬೇಸಿಗೆ ಅಲ್ವಾ, ಎಲ್ಲರಿಗೂ ನೀರೆಲ್ಲ ಏನೋ ಬೆಳೆದ್ರೆ ಕಾಸು ಆಗುತ್ತೆ, ಒಂದು ಕಾಸು ಆಗುತ್ತೆ ಅನ್ನೋದು ಅಂತೇನಿಲ್ಲ.
ಹ್ಮ್ ಹ್ಮ್
ಬೆಳೆ ಮಾಡೋಣ, ಬೆಳೆ ಮಾಡಿದ್ರೆ ದೇವ್ರು ಕೊಡೋದದು.
ಕೊತ್ಮೀರಿ ಎಲ್ಲ ಮೊದ್ಲೆಲ್ಲ ಅಂತ ಹೇಳಿದ್ರೆ 2 ತಿಂಗಳು ಅಂದ್ರೆ ಒಂದ್ ಲೆಕ್ಕಾಚಾರಕ್ಕೆ ಬೆಳೆ ತರಾನೇ ಲೆಕ್ಕ ಹಾಕ್ತಾ ಇದ್ರು.
ಹೌದೌದು,
ಇವಾಗ ಒಂಥರ ಸೊಪ್ಪು ತರ ಆಗೋಗೈತೆ, ತಿಂಗಳಿಗೆಲ್ಲ ಬಂದ್ಬಿಡ್ತದೆ.
ಸೊಪ್ಪು ಥರ ಆಗ್ಬಿಟ್ಟಿದೆ. ಹೌದು,
ಇವಾಗ ಬಂದು ಅದನ್ನ ಯಾಕೆ ಬೆಳೀತಾ ಇಲ್ಲ, ಇದನ್ನೇ ಯಾಕೆ ಚೂಸ್ ಮಾಡ್ಕೊಂತಿದ್ದಾರೆ ತಿಂಗಳದು ಅಂತ?
ಯಾಕೆ ಚೂಸ್ ಮಾಡ್ತಾ ಇದ್ರು ಅಂದರೆ ಇದು 2 ತಿಂಗಳದ್ದು ಬಂದು ಒಂದ್ಸರಿ ಚೆಲ್ಲಿದ ಮೇಲೆ ಮತ್ತೆ ಇನ್ನೊಂದ್ಸರಿ ಅದು ಬೆಳೆ ಆಗಲ್ಲ, ರಿಪೀಟ್ ಮಾಡಲ್ಲ, ಆಗಲ್ಲ.
ಹ್ಮ್ ರಿಪೀಟ್ ಮಾಡಿದ್ರೆ ಆಗೋದಿಲ್ಲ. ಹ್ಮ್
ಇದು ಬೇಕಾದ್ರೆ 4-5 ಬೆಳೆ ಬೆಳಿಬೋದು ಹಿಂದಿಂದೇನೆ ಕಂಟಿನ್ಯೂಸ್ ಆಗಿ 4 ಬೆಳೆ ಆರಾಮ ಬೆಳಿಬೋದು, ಏನು ತೊಂದರೆ ಆಗಲ್ಲ.
ಹಿಂದಿಂದೇನೆ ಕಂಟಿನ್ಯೂಸ್ ಆಗಿ ಏನ್ ತೊಂದರೆ ಆಗಲ್ವಾ?
2 ತಿಂಗಳ ಬೆಳೆ ಅಂತ 2 ತಿಂಗಳ ಬೆಳೆಯಲ್ಲಿ ಸ್ವಲ್ಪ ದೂರನೇ ಇರಬೇಕು, ಬೀಜದಿಂದ ಬೀಜಕ್ಕೆ ಅಂತರ ತಗೊಂಡು 2 ಇಂಚ್ ಇರಬೇಕು.
ಹ್ಮ್ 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 ಹ್ಮ್
ಇದ್ರಲ್ಲಿ ಆ ಥರ ಅಲ್ಲ, ಇದರಲ್ಲಿ ಬರೀ ಒಂದೇ ಸೂಲಂಗಿ ಬರೋದು ಇದು.
ಹ್ಮ್
ಅದರಿಂದ ಇದು ಎಷ್ಟು ಮಂದ ಚೆಲ್ಲಿದ್ರೆ ಅಷ್ಟು ಒಳ್ಳೇದು.
ಒಂದ್ ಎಷ್ಟು ಮಂದವಾಗಿದ್ರೆ ಅಷ್ಟು ಒಳ್ಳೇದು.
ಹ್ಞೂ, ಅಷ್ಟು ಒಳ್ಳೇದು.
ಹಾ ಹಾ ಆರನೇ ಬೆಳೆ.
ಆಲ್ರೆಡಿ ನೋಡಿ, ನನ್ನ ಪಕ್ಕದ ತೋಟದಲ್ಲಿ 6ನೇ ಬೆಳೆ ಈಗ ಸಾಯ್ತಾ ಇದೆ ಅಂತೆ.
ಹಾ, ಆರನೇ ಬೆಳೆಯಲ್ಲಿ ಈಗ ಸಾಯ್ತಾ ಇದೆ.
ಇದು 6ನೇ ಬೆಳೆಯಲ್ಲಿ ಈಗ ಸಾಯ್ತಾ ಇದೆ ಅಂತೆ. ಹೌದು
2 ತಿಂಗಳದಾದ್ರೆ ಒಂದ್ ಬೆಳೆ ಹಾಕಿ ಇನ್ನೊಂದ್ ಬೆಳೆಗೆಲ್ಲ ಸಾಯಕ್ ಸ್ಟಾರ್ಟ್ ಆಗ್ಬಿಡ್ತದೆ.
ಹೌದೌದು.
ಸೊ ಇದೊಂದು ಸ್ನೇಹಿತರೆ ಗಮನದಲ್ಲಿ ಇಟ್ಕೋಬೇಕು.
ಆಮೇಲೆ ಮತ್ತೆ 28 ದಿನಕ್ಕೆ ಎಲ್ಲನೂ 30 ದಿನದಲ್ಲಿ ತೆಗೆದ್ಬಿಡ್ಬೇಕಿದು.
ಹ್ಮ್
30 ದಿನಕ್ಕೆ ತೆಗೆದ್ಬಿಡ್ಬೇಕು,
30 ದಿನಕ್ಕೆಲ್ಲ ಹಾರ್ವೆಸ್ಟಿಂಗ್ ಬಂದ್ಬಿಡ್ತದೆ.
ಹಾರ್ವೆಸ್ಟಿಂಗ್ ಬಂದ್ಬಿಡುತ್ತೆ.
ಏ ಯಾಕೋ ಮೈಕೆಲ್ಲ ಕಿತ್ತಾಕ್ತಾ ಇದೀಯಾ? ಮಾತಾಡೋದ್ ಕೇಳ್ಸೋದ್ ಬೇಡ. ಏನ್ ನಿನ್ನ ಹೆಸರು ಹೇಳ, ನಿನ್ನ ಹೆಸರೇ ಹೇಳಲಿಲ್ಲ ಬಂದಾಗ್ಲಿಂದ.
ಹೇಳ್ಬಿಡು ನನ್ನ ಹೆಸರು ಅಂತ.
ಹೆಸರು ಹೇಳ್ಬಿಡು.
ಗೌರವನ್ನು, ಗೌರವ್,
ಏ ಐಸ್ ಕ್ರೀಮ್ ಅಲ್ಲ ಅದು.
ಗೌರವ್ ಅಂತ ಹೇಳು. ಹಾಂ, ಓಕೆ.
ಓಕೆ ಅಣ್ಣ, ಈಗ ಇದರಲ್ಲಿ ಬಂದು ನೀವು ಹೇಳ್ದಂಗೆ ರಿಪೀಟೆಡ್ ಆಗಿ ಕ್ರಾಪ್ ಮಾಡೋದಕ್ಕೂ ತುಂಬಾ ಯೂಸ್ ಆಗುತ್ತೆ ಅಂತ, ಯೂಸ್ಫುಲ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಹೌದೌದು. ಹ್ಞೂ,
ಮತ್ತೆ ನೀವು ಸೆಲೆಕ್ಟ್ ಮಾಡ್ಕೊಂಡಿರೋ ಅಂತ ತಳಿ ಯಾವ್ದು?
ತಿಳ್ಕೊಡು.
ಬಾಯಲ್ಲಿ ಇಟ್ಕೊಂಡ್ಬಾರ್ದು.
ಸೆಲೆಕ್ಟ್ ಮಾಡೋದು ಸರ್ ಸೂರ್ಯ.
ಸೂರ್ಯ ಇಲ್ಲ, ಸೂರ್ಯ ತಳಿ.
ಹ್ಞೂ, ಹಾಂ
ಸರ್ ಬೆಲೆ ಹೇಳೋದಾದ್ರೆ ಎಷ್ಟಿದೆ ಸರ್ ಕೆಜಿ ಬೆಲೆ ಅದು?
ಸರ್, ಇದು 300 ರೂಪಾಯಿ ಸರ್ 1 kg.
300 ರೂಪಾಯಿ. ಒಂದ್ ಕೆಜಿಗೆ 300 ರೂಪಾಯಿ.
ಹ್ಞೂ, ಇದು ಕಮ್ನಾಟಿ, ಸೂರ್ಯದಲ್ಲಿ ಕಮ್ನಾಟಿ.
ಕಮ್ಮನಾಟಿ.
ಹ್ಞೂ,
ಇದಕ್ಕೆ ಯಾಕೆ ಈ ಹೆಸರಿಗೆ ಬಿಟ್ಟವ್ರೆ? ಮೊದ್ಲು ನಾಟಿ ಅಂತ ಇದ್ರು.
ಅಲ್ಲ ಸರ್, ಈ ಕಮ್ನಾಟಿ ಅನ್ನೋದು ಈ ತಮಿಳ್ನಾಡು ಹೆಸರದು.
ಅಲ್ಲ ಅಲ್ಲ, ಇದು ಏನಾಗಿದೆ ಅಂತ ಹೇಳಿದ್ರೆ, ಮೊದ್ಲೆಲ್ಲ ನಾಟಿ ಅಂತ ಹೇಳ್ತಾ ಇದ್ರು ಅಥವಾ ಸೀಡ್ಸ್ ಫಾರಂ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ,
ಇವಾಗ ಬಂದು ಕಮ್ಮನಾಟಿ ಅಂತ ಹೇಳ್ತಾರೆ.
ಹಾಂ, ಅದೇ ಇದು ತಿಂಗಳ ಒಳಗಡೆ ಬರುತ್ತಲ್ಲ, ಅದಕ್ಕೆ ಕಮ್ನಾಟಿ ಅಂತ ಇಟ್ಸಿದ್ರು ಅಷ್ಟೇ
ಸೊ ಇದೊಂದು ಇದಾಗ್ಬಿಟ್ಟು ಹಾ ಕಮ್ಮನಾಟಿ ಅಂತ ಹೆಸರಿಗೆ ಬಿಟ್ಟಿದೆ. ಈಗ 1 ಕೆಜಿ ಬೆಲೆ 300 ರೂಪಾಯಿ. 1 ಎಕರೆ ವಿಸ್ತೀರ್ಣಕ್ಕೆ ನಾರ್ಮಲ್ ಆಗಿ ಬೇಸಿಗೆದಲ್ಲಿ ಚೆಲ್ಲುವಾಗ ಒಂದ್ ಸ್ವಲ್ಪ ಬೀಜ ಜಾಸ್ತಿ ಚೆಲ್ಲಬೇಕು ಅಂತಾರೆ.
ಸರ್. ಈ ಕಮ್ನಾಟಿನಲ್ಲಿ ಇದರಲ್ಲಿ ಹೇಳ್ತೀನಿ ಏನು ಗೊತ್ತಾ ರೀಸನು, ಇದು ಮಾಮೂಲಿ ನಾವು ಹೇಳ್ದಲ್ಲ 2 ತಿಂಗಳ ಬೆಳೆ ಅಂತ.
ಹಾ ಹ್ಮ್ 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 ಹ್ಮ್
2 ತಿಂಗಳ ಬೆಳೆಯಲ್ಲಿ ಸ್ವಲ್ಪ ದೂರನೇ ಇರಬೇಕು, ಬೀಜದಿಂದ ಬೀಜಕ್ಕೆ ಅಂತರ ತಗೊಂಡು 2 ಇಂಚ್ ಇರಬೇಕು.
ಹ್ಮ್ ಹ್ಮ್
ಇದ್ರಲ್ಲಿ ಆ ಥರ ಅಲ್ಲ, ಇದರಲ್ಲಿ ಬರೀ ಒಂದೇ ಸೂಲಂಗಿ ಬರೋದು ಇದು.
ಹ್ಮ್
ಅದರಿಂದ ಇದು ಎಷ್ಟು ಮಂದ ಚೆಲ್ಲಿದ್ರೆ ಅಷ್ಟು ಒಳ್ಳೇದು.
ಒಂದ್ ಎಷ್ಟು ಮಂದವಾಗಿದ್ರೆ ಅಷ್ಟು ಒಳ್ಳೇದು.
ಹಾಂ, ಅಷ್ಟು ಒಳ್ಳೇದು.
ಮತ್ತೆ ಇದು ಬಂದು 28ರಿಂದ 30-35 ದಿನದೊಳಗಡೆ ಬೆಳೆನೆ ಮುಗ್ದೋಗುತ್ತೆ.
ಹಾಂ,
ಈಗ ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ತಾಕತ್ತೇನಾದ್ರೂ ಹೆವಿ ಬೇಕಾಗುತ್ತಾ ಸರ್ ಇದಕ್ಕೆ?
ಏನು ಬೇಕಾಗಿಲ್ಲ ಸರ್, ಭೂಮಿಯಲ್ಲಿ ತಾಕತ್ತಿದ್ರೆ ಸಾಕು.
ಹಾ ಹ್ಮ್
ಆಗಲೂ ನಾವು DAP ಒಂದು 2 ಮೂಟೆ DAP ಕೊಟ್ಟಿದ್ವಿ, ಅದಿರಬೇಕು
ಈಗ ಈ 1.5 ಎಕರೆ ವಿಸ್ತೀರ್ಣಕ್ಕೆ ಎರಡು ಮೂಟೆ DAP ಕೊಟ್ಟಿದ್ದೀರಾ, ಅದು ಅಷ್ಟು ಬಿಟ್ರೆ ಇನ್ನೇನು ಕೊಟ್ಟಿಲ್ಲ.
DAP ಕೊಟ್ಟಿದ್ವಿ, ಬೇರೆ ಏನು ಕೊಟ್ಟಿಲ್ಲ.
ಮತ್ತೆ ಸರ್ ಯೂರಿಯಾ ಹಾಕ್ಬೇಕು.
ಅದೇ ಈಗ ಯೂರಿಯಾ ಹಾಕ್ಬೇಕು ಸರ್. ಹಾಂ, ಯೂರಿಯಾ ಮತ್ತು ಬೆಳೆಗೆ ಒಂದು 14 ದಿನ ಆಗಿದೆ.
ಈಗ ಎಷ್ಟು ದಿನ ಆಗಿದೆ ಸರ್ ಬೆಳೆಗೆ? 14 ದಿನ.
ಹ್ಞೂ,
ಓಕೆ, ತುಂಬಾನೇ ಚೆನ್ನಾಗಿ ಮಳ್ಸಿದ್ದೀರಾ ಸರ್.
ಸರ್ ಇದಕ್ಕೆ ಡೈಲಿ ನೀರು ಬಿಡ್ತೀವಿ.
ಹಾಂ, ಡೈಲಿ.
ಹ್ಞೂ, ಡೈಲಿ ನೀರು ಬಿಟ್ಟರೆ ಅದರಿಂದ ಬಂದಿದೆ ಅಷ್ಟೇ.
ಹಾಂ,
ಒಂದು ದಿನ ಕೂಡ ಮಿಸ್ ಇಲ್ಲ ನೀರು ಬಿಡೋ ಇದುವರೆಗೂ.
ಒಂದು ದಿನ ಕೂಡ ಮಿಸ್ ಮಾಡಲ್ಲ.
ಹ್ಞೂ,
ಸರಿ ಸರ್, ಈಗ ಈ ವಿಸ್ತೀರ್ಣಕ್ಕೆ ನೀವು ಎಷ್ಟು ಕೆಜಿ ಬೀಜ ಚೆಲ್ಲಿದ್ದೀರಾ?
66 kg ಸರಿ ಸರ್, 66 kg.
66 ಕೆಜಿ. ಎಷ್ಟು, 2 ಎಕರೆ ಬರುತ್ತಾ?
ಹ್ಞೂ, 2 ಎಕರೆ ಬರುತ್ತೆ.
2 ಎಕರೆಗೆ 66 ಕೆಜಿ ಬೀಜ ಚೆಲ್ಲಿದ್ದೀರಾ. ಯಾಕೆ ಎಕ್ಸ್ಟ್ರಾ ಚೆಲ್ಲಿರೋದು?
ಇದು ಬೇಸಿಗೆನಲ್ಲಿ ಒಂದು 5 kg ನಾವು ಎಕರೆಗೆ ಹೋಲಿಸ್ಕೊಂಡ್ರೆ ಈಗ ಒಂದು 20 kg ಚೆಲ್ಲಿದ್ರೆ ಒಂದು 5 kg extra ಚೆಲ್ಲಬೇಕು ಬೇಸಿಗೆನಲ್ಲಿ ಮಾತ್ರ.
ಹಾಂ. ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇಳುವರಿ ಇದು ಇದೆಯಲ್ಲ ಜನ್ರೇಷನ್ನು, ಅದು ಈ ಬೇಸಿಗೆನಲ್ಲಿ ಆಗೋದು ತುಂಬ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ನಮ್ಮದ್ರಲ್ಲಿ ಆಲ್ಮೋಸ್ಟ್ 99% ಜನ್ರೇಷನ್ ಬಂದಿದೆ, ಏನು ತೊಂದರೆ ಇಲ್ಲ.
ನಾನು ಅದೇ ನೋಡ್ತಿರೋದು, ಏನು ಈ ರೇಂಜಿಗೆ ಮಾಡ್ತಿದೆ ಈ ಬಿಸಿನಲ್ಲಿ ಅಂತ ಹೇಳ್ಬಿಟ್ಟು ಅದೇ ಡೌಟ್ ಮೇಲೆ ಕೇಳ್ತಾ ಇರೋದು ಸರ್.
ಹಾಂ ಹ್ಞೂ
ಮತ್ತೆ ಇನ್ನೊಂದೇನಂತಾರೆ, ಈಗ ನೆಲದ ತಯಾರಿ ಬಂದು ಯಾವ ರೀತಿ ಮಾಡ್ಕೊಂಡ್ರಿ ಇದು?
ಹಾಂ ಇಲ್ಲ ಸರ್, ಇದು ಬೀಟ್ರೋಟ್ ಇತ್ತು.
ಇದರಲ್ಲಿ ಬೀಟ್ರೋಟ್ ಇತ್ತು ಇದಕ್ಕೆ ಮೊದಲು.
ಇದಕ್ಕೆ ಮೊದಲು ನೀವು ವಿಡಿಯೋ ಮಾಡಿದ್ರ ನೆಕ್ಸ್ಟ್ ಟೈಮು ಸೇಮ್ ಬೀಟ್ರೋಟ್ ಇತ್ತು.
ಹಾ, ಬೀಟ್ರೋಟ್ ಇತ್ತು. ಹ್ಮ್
ನಾವೇನು ಮಾಡಿದ್ರೆ ಆಗ ಕಲ್ಟಿವೇಟ್ ಹೊಡಿಸ್ತೀವಿ.
ಹ್ಮ್
ಬೀಟ್ರೋಟ್ ಸೊಪ್ಪೆಲ್ಲ ತೆಗೆದು ಕಲ್ಟಿವೇಟ್ ಹೊಡಿಸ್ತೀವಿ.
ಕಲ್ಟಿವೇಟ್ರು. ಹಾ, ಓಕೆ.
ಈ ಬೀಟ್ರೋಟ್ ತಳಿ ಇದೆಯಲ್ಲ, ಆ ಸೊಪ್ಪೆಲ್ಲ ರಿಮೂವ್ ಮಾಡ್ತೀವಿ ಲೇಬರ್ ಇಟ್ಟು.
ಹ್ಮ್ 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 ಎಲ್ಲ ತೆಗೆದು ಹೊರಗಡೆಗೆ ಹಾಕಿ.
ಏಕಂದರೆ ಅದು ಮೈಗೆ ಜಾಸ್ತಿ ಬೀಟ್ರೋಟ್ದು. ಅದರಿಂದ ಸೊಪ್ಪನ್ನೆಲ್ಲ ಹೊರಗಡೆ ತೆಗೆದು ಎಲ್ಲ ತೆಗೆದು ಹೊರಗಡೆ ಹಾಕಿ.
ಕೆಲವೊಬ್ಬರು ಗೊಬ್ಬರ ಆಗುತ್ತೆ ಅಂತ ತಿರುವು ಬಿಡ್ತಾರಲ್ವ?
ಇಲ್ಲ ಇಲ್ಲ, ಬೀಟ್ರೋಟ್ ಅಷ್ಟು ಮೈಗೆ ಬೇರೆ ಯಾವುದೂ ಇಲ್ಲ.
ಹಾ.
ಅದರಲ್ಲಿ ನೆಕ್ಸ್ಟು ಬೀಟ್ರೋಟಲ್ಲಿ ಕ್ಯಾರೆಟ್ ಬೆಳೆಯೋಕ್ಕಾಗಲ್ಲ ಆ ಥರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಸರಿ ಬೀಟ್ರೋಟ್ ಇದ್ರಲ್ಲಿ ಬೆಳೆಯೋದಕ್ಕೂ ಆಗಲ್ಲ, ವೈರಸ್ ಬರುತ್ತೆ, ರಿಪೀಟ್ ಮಾಡೋಕ್ಕಾಗಲ್ಲ, ಅಷ್ಟು ಇದದು.
ಓಕೆ, ಮತ್ತೆ ರಿಪೀಟ್ ಮಾಡಿದ್ರೆ. ಹಾ, ಅದಕ್ಕೆ ಇರೋ ಸೊಪ್ಪನ್ನೆಲ್ಲ ತೆಗೆದು ಇದು ಮಾಡಿದ್ದೀರಿ.
ಸೊಪ್ಪನ್ನೆಲ್ಲ ಹೊರಗಡೆ ತೆಗೆಸು, ಆಮೇಲೆ ಕಲ್ಟಿವೇಟ್ರ್ ಒಂದು 2 ಥರ ಕಲ್ಟಿವೇಟ್ ಹೊಡಿಸಿ, ಆಮೇಲೆ ರೋಟ್ರ್ ಹಾಕ್ಸಿ, ಮತ್ತೆ ಇದು ಅಲ್ಲೇ ಹೊಡ್ಸಿದ್ವಿ ಬೀಜ ಚೆಲ್ಲಿ ಅಲ್ಲೇ ಹೊಡ್ಸಿದ್ವಿ.
ಹಾ. ಹ್ಮ್ ಬೀಜ ಚೆಲ್ಬಿಟ್ಟು ಅಲ್ಲೇ ಹೊಡ್ಸ್ಬಿಟ್ರಾ? ತಾಪತ್ರನೇ ಇಲ್ಲ. ಲೇಬರ್ಗಳು ಇನ್ನೊಂದು ಮುಳುಗಿಸ್ಬೇಕು ಅನ್ನೋದೆಲ್ಲ ತೊಂದರೆ ಇಲ್ಲ.
ಹೌದೌದು, ಅಲ್ವೇನಲ್ಲೇ.
ಅಲ್ವೇನಲ್ಲೇ ಲೆವೆಲ್ಲು ಬರ್ತದೆ, ಬೀಜನೂ ಮುಳುಗ್ಕೊಬಿಡ್ತದೆ.
ಹಾಂ ಹಾಂ ಹೌದು.
ಆಮೇಲೆ ಸರ್, ಗೊಬ್ಬರ ಬಂದು ಏನು ಒಂದ್ 2 ಮೂಟೆ DAP ಹಾಕಿದ್ದೀನಿ ಅಂತ ಹೇಳಿದ್ರೆ ಅಷ್ಟೇ.
ಹಾಂ, 2 ಮೂಟೆ DAP ಸರ್. ಈಗ ಸರ್, ಈಗ ಯೂರಿಯಾ ಒಂದು 2 ಮೂಟೆ, ಒಂದು 14 ದಿನ ಆಗಿದೆ.
ಈಗ ಬಂದು ಎಷ್ಟು ದಿನ ಆಗಿದೆ ಸರ್ ಇದಕ್ಕೆ? 14 ದಿನ. ಯೂರಿಯಾ ಒನ್ ಟೈಮ್ ಕೊಡ್ತೀರಾ?
ಹ್ಞೂ, ಇನ್ನೂ ಕೊಟ್ಟಿಲ್ಲ, ಕೊಡಬೇಕು.
ಈಗ ನೆಕ್ಸ್ಟ್ ಯೂರಿಯಾ ಆದ್ಮೇಲೆ 20-20 ಎಷ್ಟು ದಿನಕ್ಕೆ ಕೊಡ್ತೀರಾ ಅದು?
20 20 ಅಷ್ಟೇ, ಮುಗೀತು. ಇನ್ನು ಈ ವಾರದಲ್ಲಿ ಇದೆ ಕೊಟ್ಟರೆ ನೆಕ್ಸ್ಟ್ ವಾರದಲ್ಲಿ 20 20 ಕೊಟ್ಬಿಡ್ತೀವಿ, ಇಲ್ಲಾಂದರೆ ಒಂದೇ ಸರಿ ಕೊಟ್ಬಿಡ್ತೀವಿ.
ಹ್ಮ್ ಆಮೇಲೆ ನೆಕ್ಸ್ಟ್ ವಾರಕ್ಕೆ ಅಲ್ಲ ಅಲ್ಲ, ಈಗ ಯೂರಿಯಾ ಕೊಡ್ತೀರಾ, ನೆಕ್ಸ್ಟ್ ವಾರ ಇದು 20-20 ಕಟಿಂಗ್ ಬಂದ್ಬಿಡ್ತದೆ.
ಕಟಿಂಗ್ ಬಂದ್ಬಿಡುತ್ತೆ. ಹಾಂ ಹೌದು ಹೌದು.
ಈ ಸ್ಪ್ರೇ ವಿಚಾರಕ್ಕೆ ಬಂದಾಗ ಈಗ ಕಳೆ ಕಾಣಿಸ್ತಾ ಇಲ್ಲ, ಸೊ ಕಳೆನಾಶಕ ಯಾವುದು ಸರ್ ಯೂಸ್ ಮಾಡ್ತೀರಾ?
ಹಾಂ ಸರ್, ಕಳೆ ನಾಶಕ ಹೊಡೆದಿದ್ದೀವಿ ಸರ್, ಗೋಲ್ ಹೊಡೆದಿದ್ದೀವಿ, ಇಂಡೋಪಿಲ್ಲರ್.
ಗೋಲ್. ಸೊ ಎಷ್ಟು ಡೋಸೇಜ್ ಎಷ್ಟು ಬಳಕೆ ಮಾಡ್ತೀರಾ ನೀವು?
ಸರ್ ನಾವು 20 ಲೀಟ್ರಿಗೆ 15 ml ಮಾಡಿದ್ದೀವಿ.
ಯಾಕಂತ ಹೇಳಿದ್ರೆ ಕಳೆ ಕ್ಲೀನ್ ಆಗಿ. ಹಾ,
20 ml ಮಾಡಬೇಕು.
3/4 ml ಮಾಡಿದ್ದೀರಾ.
ಹಾಂ ಹಾಂ
ಓಕೆ ಸರ್, ಕಳೆ ಅನ್ನೋದು ನೀಟಾಗಿದೆ. ಕಳೆ ನಾಶಕ ಬಳಕೆ ಮಾಡುವಾಗ ಯಾವ ತರ ಇದ್ ಮಾಡ್ಕೋಬೇಕು ಅಂತ ಹೇಳಿ ಸರ್.
ಹಾಂ
ಅಂದ್ರೆ ಇವಾಗ ಕೆಲವೊಬ್ರು ಏನ್ ಮಾಡ್ತಾರೆ, ನೆನೆಸ್ಬಿಟ್ಟು ನೆಕ್ಸ್ಟ್ ಡೇನೆ ಹೊಡಿತಾರೆ.
ಇಲ್ಲ ಇಲ್ಲ, ಇನ್ನು 20 ನಾವು 2 ಸರಿ ನೆನೆಸಿ ಮೂರನೇ ಸರಿ ಹೊಡಿತೀವಿ.
ನೀವ್ ಯಾವ ರೀತಿ ಮಾಡ್ತೀರಾ ಅಂತ? 2 ದಿನ ನೆನೆಸಿ ಮೂರನೇ ದಿನಕ್ಕೆ ಹೊಡಿತೀರ.
ಹಾಂ, ಅಲ್ಲ, ಒಂದು ತಡಿ ನೆನೆಸ್ತೀವಿ, ಚೆನ್ನಾಗಿ ನೆನೆಸ್ತೀವಿ, ಒಂದಿನ ಗ್ಯಾಪ್ ಬಿಡ್ತೀವಿ, ಇನ್ನೊಂದು ಸರಿ ನೆನೆಸಿ ನೆಕ್ಸ್ಟ್ ಟೈಮು ಸ್ಪ್ರೇ ಮಾಡ್ತೀವಿ.
ಫಸ್ಟ್ ನೆನೆಸ್ತೀರಾ? ಹಾ ಹಾ ನೆಕ್ಸ್ಟ್ ಡೇ ಮಾರ್ನಿಂಗು ತೇವಾಂಶದಲ್ಲೇ.
ಸ್ವಲ್ಪ ಎಲ್ಲ ಬೀಜ ಮೊಳಕೆ ಎಲ್ಲ ಹೊಡಿಬೇಕಲ್ವಾ, ಮೊಳಕೆ ಹೊಡೆದಾಗ ಹೊಡೆದ್ರೆ ಏನಾಗುತ್ತೆ, ಸ್ವಲ್ಪ ಈ ಕಳೆ ಈಗ ನಾವು ಮೊದಲೇ ಹೊಡೆದ್ಬಿಟ್ರೆ ಬೀಜ ಆಗ್ತಾನೆ ನೆಂದಿರುತ್ತೆ, ಮೊಳಕೆ ಬಂದ ತಾನೇ ಕಳೆ ಹೋಗುತ್ತೆ, ಇನ್ನು ಮಿಕ್ಕಿದ್ರೆ ಸ್ವಲ್ಪ ಲೇಟಾಗಿ ಬರುತ್ತೆ ಅಷ್ಟೇ, ಇನ್ನೇನು ತೊಂದರೆ ಇಲ್ಲ.
ಹಾ ಹಾ ಹ್ಮ್ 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 ಹ್ಮ್
ಈ ಅದನ್ನು ಸ್ವಲ್ಪ ಲೇಟ್ ಮಾಡಿ ಹೊಡೆದ್ರೆ
ಹಾ
ಅಷ್ಟೊತ್ತು ನಮ್ಗೆ ಹೆಚ್ಚು ಕಡಿಮೆ ನಮ್ಮ ಬೆಳೆನೇ ಬಂದ್ಬಿಡುತ್ತೆ ಹೈಟು.
ಓಕೆ,
ಆಗ ಅದು ಬಂದರೂ ಅದು ಒಳಗಡೆ ಮುಚ್ಕೊಳ್ಳುತ್ತೆ, ಏನು ತೊಂದರೆ ಇಲ್ಲ.
ಸರಿ ಸರ್. ಈಗ ಬಂದು ಈಗ ಇಷ್ಟ ಆಯ್ತು. ಇನ್ನು ಔಷಧಿ ವಿಚಾರಕ್ಕೆ ಬಂದಾಗ ಏನ್ ಔಷಧಿ ಕೊಡ್ತೀರಾ ಇದಕ್ಕೆ?
ಈ ಬೇಸಿಗೆನಲ್ಲಿ ಅಂಥ ಔಷಧಿ ಏನು ಕೇಳಲ್ಲ.
ಹ್ಮ್
ಈಗ ಬಂದರೆ ಈ ಗೀರುಳು ಬರ್ತದೆ ಅಷ್ಟೇ ಎಲೆ ಮೇಲೆ, ಅದಕ್ಕೆ ಸ್ಪ್ರೇ ಮಾಡ್ಕೊಬೇಕು.
ಹ್ಮ್
ಮತ್ತು ಈಗ ಡೆವಲಪ್ಮೆಂಟ್ಸ್ ಒಂದು ಕೊಟ್ಟು ಹೊಡ್ಕೊಬೇಕು.
ಯಾವ್ದು ಸರ್ ಮಾಡ್ತೀರಾ, ಪ್ರಿಪೇರ್ ಮಾಡ್ತೀರಾ?
ನಾವೀಗ ರ್ಯಾಲಿ ಗೋಲ್ಡ್ ಆಗಲಿ ಇಲ್ಲಾಂದರೆ ರೋಲೆಕ್ಸ್ ಆಗಲಿ ಮಾಡೋಣ ಅಂತಿದ್ವಿ.
ಹಾಂ, ಪ್ರಮೋಟರ್ ಯಾವ್ದಾದ್ರು ಹಾಕ್ತೀರಾ?
ಅದೇ ಈ ರ್ಯಾಲಿ ಗೋಲ್ಡ್ ಹಾಕ್ಕೊಂತೀವಲ್ಲ, ಹಾಂ
ರ್ಯಾಲಿ ಗೋಲ್ಡ್. ಓಕೆ ಓಕೆ. ಇದೊಂದು ಇದು ಇಸಾಬಿಯನ್ನು ಈ ಥರದ್ದು ಯಾವ್ದಾದ್ರು ಮಾಡ್ಬೋದಲ್ವಾ?
ಹಾಂ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಓಕೆ, ಒಟ್ಟಾರೆ ಬಂದು ಒಂದು 30.
ಮಳೆಗಾಲದಲ್ಲಾದರೆ ಸ್ವಲ್ಪ ಕರ್ಜೆಟ್ಟು ಇದೆಲ್ಲ ಸ್ವಲ್ಪ, ಯಾಕಂದರೆ ಪೌಡ್ರ್ ಸಿಕ್ಕಾಪಟ್ಟೆ ಕೇಳುತ್ತೆ.
ಪೌಡ್ರ್ ಬೇಕಾಗತ್ತೆ, ಇವಾಗೇನು ಅವಶ್ಯಕತೆ ಇಲ್ಲ.
ಇವಾಗ ಏನಕ್ಕೆ ಪೌಡ್ರ್ ಅವಶ್ಯಕತೆ ಇಲ್ಲ.
ಓಕೆ, ಒಟ್ಟಾರೆ ಒಂದು ಇದು ಸಿಂಪಲ್ ಆಗಿ ಒಂದು 30 ದಿನಕ್ಕೆ ಬೆಳೆ ಮಾಡ್ಕೊಬಿಡ್ಬೋದು.
ಹಾಂ, ಒಂದು ತಿಂಗಳು ಬೆಳೆ. ಹ್ಞೂ ಹ್ಞೂ
ರೇಟ್ ಇದ್ರೆ ನಮ್ಮ ಅದೃಷ್ಟ, ಇಲ್ಲ ಅಂತ ಹೇಳಿದ್ರೆ ಏನ್ ಮಾಡಕ್ ಆಗಲ್ಲ.
ಹಾಂ, ಅಲ್ಲ ಏನು ಮಾಡ, ಇದು ಕೊತ್ತಂಬರಿ ಇದು ಒಂಥರ.
ಈಗ ಬೇಸಿಗೆದಲ್ಲಿ ಬೆಳೆಯುವಾಗ ಒಂದು ಅವರೇಜ್ ರೇಟ್ ಇದ್ದೇ ಇರುತ್ತಲ್ಲ ಸರ್?
ಇದು ಈಗೇನೋ 1,000 1,500 ಇದೆ ಅಂತೆ 100 ಕಟ್ಟು ಚೀಲ.
ಹಾ,
ನೋಡೋಣ, ನಮ್ದು ಇನ್ನೂ ಒಂದು 20 ದಿನ ಆಗುತ್ತೆ, ಒಂದು 20-25 ದಿನ ಆಗುತ್ತೆ.
20 ದಿನ ಆಗುತ್ತೆ. ಹಾ,
ಒಂದು 20 ದಿನಕ್ಕೆ ಬಂದ್ಬಿಡ್ತೇನೆ, 25 ದಿನ ಬೇಕಾಗಿಲ್ಲ.
ಅಷ್ಟೇ. ಇನ್ನೊಂದು 35 ದಿನದೊಳಗಡೆ ಹಾರ್ವೆಸ್ಟ್ ಮಾಡ್ಬಿಡ್ಬೇಕಿದು.
30-35 ದಿನದೊಳಗೆ ಎಲ್ಲ ಕಿತ್ಬಿಡ್ಬೇಕು ಅಷ್ಟೇ ಇದು. ಹ್ಞೂ
ಸರಿ ಸರಿ, ಓಕೆ ಸರ್. ಒಟ್ಟಾರೆ ಇದೊಂದು ಕೊತ್ತಂಬರಿ ಸೊಪ್ಪು ಬೆಳೆ ಬಗ್ಗೆ ಒಂದು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ನಿಮ್ಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ಸರ್.
ಹ್ಞೂ ಓಕೆ.